Rahul Gandhi ತನ್ನ ಸಹೋದರಿ ಪ್ರಿಯಾಂಕರೊಂದಿಗೆ ವಯನಾಡ್ ಭೂಕುಸಿತ ಪ್ರದೇಶಕ್ಕೆ ಗುರುವಾರ ಹೋಗಿದ್ರು. ಅರೆ ಪಾರದರ್ಶಕ ನೀಲಿ ರೈನ್ಕೋಟ್ಗಳನ್ನು ಧರಿಸಿ ಅಲ್ಲಿ ನಿರ್ಮಿಸಲಾದ ತಾತ್ಕಾಲಿಕ ಮರದ ಕಾಲುದಾರಿಯನ್ನ ದಾಟಿ ಬೈಲಿ ಸೇತುವೆಯ ನಿರ್ಮಾಣವನ್ನು ವೀಕ್ಷಿಸಿದರು ಮತ್ತು ಮಳೆ ಕೆಸರು ಭೂಪ್ರದೇಶದಲ್ಲಿ ಯಾವ ಅಳುಕೂ ಇಲ್ಲದಂತೆ ಓಡಾಡಿದರು. ಚೂರಲ್ಮಲ ಭೂಕುಸಿತ ಸ್ಥಳಕ್ಕೆ ಭೇಟಿ ನೀಡಿದರು. ಅಲ್ಲಿ ವಿನಾಶಕಾರಿ ಭೂಕುಸಿತ ಮತ್ತು ಜೀವಬಲಿಯ ಬಗ್ಗೆ ಮಾಹಿತಿ ಸಂಗ್ರಹಿಸಿದರು. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ rahul gandhi ಮತ್ತು ಪ್ರಿಯಾಂಕಾ ಗಾಂಧಿಯ ಬಳಿಯಲ್ಲಿ ಸಂತ್ರಸ್ತರು ತಮ್ಮ ಅಳಲು ಹೇಳಿಕೊಂಡಿದ್ದು, ತಮ್ಮವರನ್ನ ಕಳೆದುಕೊಂಡ ದುಃಖವನ್ನ ತೋಡಿಕೊಂಡ ದೃಶ್ಯಗಳು ಮನಕಲಕುವಂತಿದ್ದವು. ಸಾಂತ್ವನ ಕೇಂದ್ರಗಳಿಗೆ ಭೇಟಿ ನೀಡಿದಾಗ ಮಕ್ಕಳು rahul gandhiಯನ್ನ ಬಿಗಿದಪ್ಪಿ ಅಳುತ್ತಿದ್ದುದು, ನಮ್ಮವರನ್ನ ಹುಡುಕಿಕೊಡಿ ಎಂದು ಅಮಾಯಕವಾಗಿ ಕೇಳುತ್ತಿದ್ದುದು, ಇದನ್ನೆಲ್ಲ ನೋಡಿದವರು ಕಣ್ಣಲ್ಲಿ ನೀರು ಒರೆಸುವಂತೆ ಮಾಡಿತ್ತು. ರಾಹುಲ್ ಸಂತ್ರಸ್ತರಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ತುಂಬುವ ಕೆಲಸ ಮಾಡುತ್ತಿದ್ದರು. ಆದರೆ ಇದು ತನ್ನಿಂದಾಗದ ಕೆಲಸ ಎಂಬುದನ್ನು ಆ ಬಳಿಕ ಅವರಾಡಿದ ಮಾತು ಸ್ಪಷ್ಟಪಡಿಸಿತ್ತು. ತನ್ನ ತಂದೆ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹತ್ಯೆಯಾದಾಗ ಅನುಭವಿಸಿದ್ದ ಸಂಕಟಕ್ಕಿಂತ ಹೆಚ್ಚಿನ ದುಃಖವನ್ನ ವಯನಾಡ್ ಜನರು ಅನುಭವಿಸುತ್ತಿದ್ದಾರೆ. ನನ್ನ ತಂದೆ ತೀರಿಕೊಂಡಾಗ ಅನುಭವಿಸಿದ್ದ ಸಂಕಟ ಈಗ ಅನುಭವಕ್ಕೆ ಬರುತ್ತಿದೆ. ಇಲ್ಲಿಯ ಜನರು ತಮ್ಮ ತಂದೆಯನ್ನ ಮಾತ್ರ ಕಳೆದುಕೊಂಡಿಲ್ಲ, ಕುಟುಂಬದ ಹಲವು ಸದಸ್ಯರನ್ನೂ ಕಳೆದುಕೊಂಡಿದ್ದಾರೆ. ಹಾಗಾಗಿ ಅವರು ಅನುಭವಿಸುತ್ತಿರುವ ದುಃಖ ನಾನು ಅನುಭವಿಸಿದ್ದಕ್ಕಿಂತಲೂ ತೀವ್ರವಾಗಿರುತ್ತದೆ. ಕುಟುಂಬದ ಹಲವು ಸದಸ್ಯರನ್ನ ಕಳೆದುಕೊಂಡು ದುಃಖದ ಮಡುವಿನಲ್ಲಿರುವ ಜನರನ್ನ ಮಾತನಾಡಿಸಲು ಕಷ್ಟವಾಗುತ್ತಿದೆ ಎಂದು ಭೂಕುಸಿತದ ಸ್ಥಳಗಳಿಗೆ ಭೇಟಿ ನೀಡಿದ ಬಳಿಕ ರಾಹುಲ್ ಹೇಳಿದ ಈ ಮಾತು ಅಲ್ಲಿಯ ಸನ್ನಿವೇಶವನ್ನ ಅವರು ಹೇಗೆ ಕಂಡಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇದಕ್ಕೆ ಧ್ವನಿಗೂಡಿಸಿರುವ ಪ್ರಿಯಾಂಕಾ ಗಾಂಧಿ ವಿಪತ್ತು ಮತ್ತು ದುರಂತದ ದೃಶ್ಯಗಳನ್ನು ವೀಕ್ಷಿಸಿದಾಗ ತನ್ನ ಹೃದಯವನ್ನು ಆಳವಾಗಿ ನೋಯಿಸಿದೆ ಎಂದು ಹೇಳಿದರು. ಅವರು ಡಾಕ್ಟರ್ ಮೂಫನ್ಸ್ ವೈದ್ಯಕೀಯ ಕಾಲೇಜು ಮತ್ತು ಮೆಪ್ಪಾಡಿಯ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ತೆರಳಿದರು. ಅಲ್ಲಿ ಸಂತ್ರಸ್ತರ ದೇಹಗಳನ್ನು ರೆಫ್ರಿಜರೇಟರ್ ಶವಪೆಟ್ಟಿಗೆಯಲ್ಲಿ ಇರಿಸಲಾದ ಬಗ್ಗೆ, ಅವರ ವಾರಸುದಾರರ ಕುರಿತು ಪರಿಚಯ ಮಾಡುತ್ತಿರುವ ಬಗ್ಗೆಯೂ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಈ ಕಷ್ಟದ ಸಮಯದಲ್ಲಿ ಪ್ರಿಯಾಂಕಾ ಮತ್ತು ನಾನು ವಯನಾಡ್ ಜನರೊಂದಿಗೆ ನಿಂತಿದ್ದೇವೆ. ನಾವು ಪರಿಹಾರ, ರಕ್ಷಣೆ ಮತ್ತು ಪುನರ್ವಸತಿ ಪ್ರಯತ್ನಗಳನ್ನು ನಿಕಟವಾಗಿ ಮೇಲ್ವಿಚಾರಣೆ ಮಾಡ್ತಿದ್ದೇವೆ. ಅಗತ್ಯವಿರುವ ಎಲ್ಲಾ ನೆರವು ಒದಗಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳುತ್ತಿದ್ದೇವೆ. ಸಾಧ್ಯವಿರುವ ಎಲ್ಲಾ ಬೆಂಬಲವನ್ನು ನೀಡಲು ಯುಡಿಎಫ್ ಬದ್ಧವಾಗಿದೆ ಎಂದು ರಾಹುಲ್ ಹೇಳಿದ್ದಾರೆ. ಮೆಪ್ಪಾಡಿಯಲ್ಲಿರುವ ಎರಡು ಪರಿಹಾರ ಶಿಬಿರಗಳಿಗೆ ಭೇಟಿ ನೀಡಿದ rahul gandhi ಮತ್ತು ಪ್ರಿಯಾಂಕಾ ಗಾಂಧಿ ದುಃಖಿತ ಕುಟುಂಬಗಳೊಂದಿಗೆ ಸಂವಾದ ನಡೆಸಿದರು. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಮತ್ತು ಅಲಪ್ಪುಳ ಸಂಸದ ಕೆಸಿ ವೇಣುಗೋಪಾಲ್ ಮತ್ತು ಇತರ ಹಲವಾರು congress ನಾಯಕರು ಸಹ ಅವರೊಂದಿಗೆ ಇದ್ದರು.